ಸಮುದ್ರದಲ್ಲಿ ಮೀನು ಹಿಡಿಯೋಕೆ ಅಂತ ಹೋಗಿದ್ದ 7 ಜನ ಭಾರತೀಯ ಮೀನುಗಾರರು ಅಕಸ್ಮಾತಾಗಿ ಪಾಕಿಸ್ತಾನದ ಸೈನಿಕರ ಕೈಗೆ ಸಿಕ್ಕಿಬಿದ್ದುಬಿಟ್ಟಿದ್ರು. ಅವರಿಂದ ಸಹಾಯದ ಕರೆಯನ್ನು ಸ್ವೀಕರಿಸಿದ ಭಾರತೀಯ ನೌಕಾಸೇನೆಯು ರೋಚಕ ಕಾರ್ಯಾಚರಣೆ ನಡೆಸಿ ಆ 7 ಮಂದಿಯನ್ನು ಸುರಕ್ಷಿತವಾಗಿ ಬಿಡಿಸಿದ ಘಟನೆ ನಡೆದಿದೆ. ಭಾರತ ಪಾಕಿಸ್ತಾನ ಕಡಲ ಗಡಿಯ ಬಳಿ ಭಾರತೀಯ ಮೀನುಗಾರರನ್ನು ಬಂಧಿಸಲು ಪಾಕಿಸ್ತಾನದ ಕಡಲ ಭದ್ರತಾ ಸಂಸ್ಥೆ PMSA ಹಡಗು PMS Nusrat ನಡೆಸಿದ ಪ್ರಯತ್ನವನ್ನು indian coastguard ship ICGS Agrim ಯಶಸ್ವಿಯಾಗಿ ವಿಫಲಗೊಳಿಸಿದೆ. 2 ಗಂಟೆಗಳ ತೀವ್ರ ಚೇಸಿಂಗ್ ನಂತರ ಅಗ್ರಿಮ್ ಪಾಕಿಸ್ತಾನದ ಹಡಗನ್ನು ತಡೆದು ಮೀನುಗಾರಿಕಾ ದೋಣಿ ಕಾಲ್ಭೈರವ್ನಲ್ಲಿದ್ದ ಭಾರತೀಯ ಮೀನುಗಾರರನ್ನು ರಕ್ಷಿಸಿತು. ಈ ಸಂದರ್ಭದಲ್ಲಿ ಭಾರತೀಯ ಕೋಸ್ಟ್ ಗಾರ್ಡ್ ನಿರ್ಣಾಯಕವಾಗಿ ಕಾರ್ಯನಿರ್ವಹಿಸಿದೆ ಎಂದು ರಕ್ಷಣಾ ಅಧಿಕಾರಿಗಳು ಹೇಳಿದ್ದಾರೆ. ಯಾವುದೇ ಸಂದರ್ಭಗಳಲ್ಲಿ ಭಾರತೀಯ ಮೀನುಗಾರರನ್ನು ಭಾರತೀಯ ಸಮುದ್ರದಿಂದ ಬಂಧಿಸಿ ಸೆರೆಯಲ್ಲಿಡಲು ಅವಕಾಶ ನೀಡುವುದಿಲ್ಲ ಎಂದು PMSA ಹಡಗಿಗೆ ಖಡಾಖಂಡಿತವಾಗಿ ಸ್ಪಷ್ಟಪಡಿಸಲಾಗಿದೆ. ಈ ಕ್ಷಿಪ್ರ ಮತ್ತು ದೃಢವಾದ ಕ್ರಮವು ದೇಶದ ಕಡಲ ಹಿತಾಸಕ್ತಿಗಳನ್ನು ರಕ್ಷಿಸಲು ಮತ್ತು ಸಮುದ್ರದಲ್ಲಿ ನಮ್ಮ ನಾಗರಿಕರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಭಾರತೀಯ ಕೋಸ್ಟ್ ಗಾರ್ಡ್ನ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಸರಾಸರಿಯಾಗಿ ಭಾರತೀಯ ನೌಕಾಪಡೆ ಮತ್ತು ಕೋಸ್ಟ್ ಗಾರ್ಡ್ ಪ್ರತಿ ವರ್ಷಕ್ಕೆ 50ರಿಂದ 70 ಭಾರತೀಯ ಮೀನುಗಾರಿಕಾ ದೋಣಿಗಳನ್ನು ಪಾಕಿಸ್ತಾನದ ನೀರಿನ ಗಡಿಯ ಸಮೀಪದಿಂದ ರಕ್ಷಿಸುತ್ತವೆ. ಗಮನಾರ್ಹವಾಗಿ, ಕಳೆದ 5 ವರ್ಷಗಳಲ್ಲಿ ನೌಕಾಪಡೆಯ ಆರಂಭಿಕ ವರದಿಗಳು ಮತ್ತು ಮಧ್ಯಸ್ಥಿಕೆಗಳೊಂದಿಗೆ ರಾಜತಾಂತ್ರಿಕ ಪ್ರಯತ್ನಗಳ ಮೂಲಕ 1200ಕ್ಕೂ ಹೆಚ್ಚು ಭಾರತೀಯ ಮೀನುಗಾರರು ಪಾಕಿಸ್ತಾನದ ಬಂಧನದಿಂದ ವಾಪಸ್ಸಾಗಿದ್ದಾರೆ. ಹೀಗೆ ಭಾರತೀಯ ಮೀನುಗಾರರ ಸುರಕ್ಷತೆ ಮತ್ತು ಭದ್ರತೆಯನ್ನು ಖಾತ್ರಿಪಡಿಸುವಲ್ಲಿ ಭಾರತೀಯ ನೌಕಾಪಡೆಯು ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಈ ಮಾನವೀಯ ಮಿಷನ್ ಜೀವಗಳನ್ನು ರಕ್ಷಿಸುವ ಜೊತೆಗೆ ರಾಷ್ಟ್ರದ ಕಡಲಗಡಿಗಳ ರಕ್ಷಕನಾಗಿ ನೌಕಾಪಡೆಯ ಸಕ್ರಿಯ ಪಾತ್ರವನ್ನು ಪ್ರತಿಬಿಂಬಿಸುತ್ತದೆ.